ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರು ಹಾಕ್ತಾರೆ. ನಾನು ನೋಡ್ದಂಗೆ ನೀವು ಹೋದ ಅದಷ್ಟು ದಿನ ಕೂಡ ಅಷ್ಟು ಬೇಗ ನೀವು ಕಣ್ಣೀರು ಹಾಕಿದ್ದೇ ಕಡಿಮೆ. ಅಂದ್ರೆ ಹೋದವರೆಲ್ಲರೂ ಅಳ್ತಾರೆ ಪ್ರತಿ ಕ್ಷಣ, ಕಣ್ಣಲ್ಲಿ ನೀರೇ ಬರ್ಲಿಲ್ಲಲ್ಲ ಯಾಕೆ ಅಂತ ಹೇಳಿ.
ಹೌದು. ಇಲ್ಲ, ಅಂಥ ಸಿಚುವೇಶನ್ನು ಪ್ರಕಾಶ್ ಸರು ಮಾಡಿಸ್ಕೊಟ್ಟಿಲ್ಲ ಅನ್ಸುತ್ತೆ. ಅದು ಡೈರೆಕ್ಟರ್ನ ಕೇಳಬೇಕು.
ಈವನ್ ನಿಮ್ಮ ವೈಫ್ ಮಗು ಬಂದಾಗ್ಲೂ ಕೂಡ ನಾರ್ಮಲ್ ಆಗಿ ಇದ್ರಿ.
ವೈಫ್ ಬಂದಾಗ ಯಾರು ಮೇಡಮ್ ಅತ್ತಾರೆ? ಅಯ್ಯೋ ಭಗವಂತನೇ, ಬೇಜಾರಾಗಬೇಕು.
50 ದಿನ ನೋಡಿರಲ್ವಲ್ಲ ಸರ್, ಎಲ್ಲೋ ಒಂದ್ ಕಡೆ ನೋಡಿರ್ತೀರ ಅಂತ.
ಅದು ಗೌತಮಿಯಿಂದ. ಅವಾಗ ಯಾಕಳಣ್ಣ ಕುಗ್ಗಿಲ್ಲ, ಬೇಜಾರಾಗಿದೆ ಅಷ್ಟೇ. ಅಂದರೆ ಊಟದ ವಿಷಯಕ್ಕೆ ಬಂದಾಗ ಈ ಥರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು, ಕುಗ್ಗಿಲ್ಲ.
ಸರ್, ನೀವು ಒಳಗಿದ್ದಾಗಲೇ ಹೊರಗಡೆ ಒಂದಷ್ಟು ಅಪಪ್ರಚಾರ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ, ಏನೇನೋ ಒಂದಷ್ಟು ಫೋಟೋಗಳನ್ನ ಬಿಟ್ಟರು, ಒಂದಷ್ಟು ಕಂಪ್ಲೇಂಟ್ ಎಲ್ಲ ಆಯಿತು.
ರಜತ್ ಅವರೇ,
ಅದ್ರ ಬಗ್ಗೆ ಏನಾರು ಕ್ಲಾರಿಟಿ ಸಿಗ್ತಾ ಸರ್? ಅದ್ರ ಕ್ಲಾರಿಟಿ ಕೊಡ್ಬೋದಾ?
ಏನಿಲ್ಲ ಸರ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಏನೋ
ಯಾವುದೋ ಒಂದು ಫೋಟೋ ವೈರಲ್ ಎಲ್ಲ ಮಾಡಿ ಕಂಪ್ಲೇಂಟ್ ಆಯಿತು.
ಕಂಪ್ಲೇಂಟ್ ಆಗಿತ್ತಲ್ಲ, ಅಕ್ಷಿತಾ ಅವರು ಕಂಪ್ಲೇಂಟ್ ಕೊಟ್ಟರು.
ನನಗೆ 108ಗೆ ಎಕ್ಸ್ ಅವರೇ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸರ್, ಯಾರ್ದೋ ಒಂದು ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಕ್ಷಿತಾ ಅವರು ನಿಮ್ಮ ಮಿಸ್ಸಸ್ಸು FIR ಕೂಡ ಮಾಡಿಸಿದ್ರು.
ಮಾಡಿ
ಹಾಂ ಹಾಂ
ಸೊ ಅದು ಮತ್ತೆ FIR renewal ಸಹ ಆಗಿತ್ತು, I think Jan 16 ಅಂತ ಅನಿಸುತ್ತೆ.
ಹಾಂ ಹಾಂ
ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ಮ ಮಿಸ್ಸಸ್ಸು, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದರು ನಾವು ಕೇಳಿದಾಗ.
ಹಾಂ ಹಾಂ.
ನೀವೇನು ಹೇಳ್ತೀರಾ ಸರ್?
ನನ್ನ ಎಕ್ಸು, ನನ್ನ ಲೈಫು, ನನ್ನ ಜೀವನ, ನಾನು ನೋಡ್ಕೊತೀನಿ.
ಬಟ್ ಅದು FIR ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮಗೆ ಕೇಳ್ತಿದ್ದೀವಿ ಆ್ಯಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಅಲ್ಲ, ಆಗಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ ಎಕ್ಸು, ನನ್ನ ಲೈಫು, ನನ್ನ ಹೆಂಡ್ತಿ, ನಾನು ನೋಡ್ಕೊತೀನಿ. Thank you.
Hanumanth ಅವರು.
ಸಿ, ಅಂದರೆ ಇವಾಗ ವ್ಯಕ್ತಿತ್ವ ಅನ್ನೋದು ಇವಾಗ ನನಗೆ ಆದಂಥ ಒಂದು ಪರ್ಸ್ನಾಲಿಟಿ ಇರುತ್ತೆ. ಮೇ ಬಿ ನಾನು ಜಾಸ್ತಿ ಓಪನ್ ಅಪ್ ಆಗಲ್ಲ, ಅವ್ರು ಜಾಸ್ತಿ ಎಕ್ಸ್ಪ್ರೆಸ್ ಇರ್ತೀನಿ. It can be anything. ಅಂದರೆ ಇವಾಗ ನಮ್ಗೆ ಯಾವುದೋ ಒಂದು ಚಾಲೆಂಜ್ ಬರುತ್ತೆ, ಅಂದರೆ ಯಾವುದೋ ಒಂದು ಮೊಮೆಂಟ್ ಬರುತ್ತೆ, ನನ್ನ ಒರಿಜಿನಾಲಿಟಿಯಿಂದ ನನ್ನ ತನವನ್ನು ನಾನು ಚೇಂಜ್ ಮಾಡ್ಕೊಳ್ಳೋಕ್ಕೆ ಏನೋ ಚಾಲೆಂಜ್ ಬರುತ್ತೆ. ಆ ಚಾಲೆಂಜ್ಗೆ ನಾನು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ, ನನ್ನ ಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ವಿಷಯ ಅಷ್ಟೇ. ಇವಾಗ ನಾನು ವ್ಯಕ್ತಿತ್ವ ಅನ್ನೋದು ಅದರಲ್ಲಿ ಸರಿ ತಪ್ಪಂದು ಯಾವುದೂ ಇಲ್ಲ. Nothing is right, nothing is wrong, very clear. ಅಂದರೆ ನೀವೆಲ್ಲ ಬಂದಿದ್ದೀರಾ, ಶೋ ಗೆಲ್ಬೇಕಂತ ಬಂದಿದ್ದೀರಾ, ಕಪ್ ಗೆಲ್ಬೇಕಂತ ಬಂದಿದ್ದೀರಾ, ಜನರು ಗೆಲ್ಬೇಕಂತ ಬಂದಿದ್ದೀರಾ. ಇದು ಮಧ್ಯೆ ನಾನು ನಿಮ್ಮನ್ನ ಡಿಸ್ಟರ್ಬ್ ಮಾಡೋಕ್ಕೆ ನಾನು ದುಡ್ಡು ಕೊಡ್ತೀನಿ. ದುಡ್ಡು ತುಂಬ ದುಡ್ಡು ಅವಶ್ಯಕತೆ ಇದೆ ನನಗೆ. ಇದು ನಾನು ಗೆಲ್ಲುವುದಕ್ಕಿಂತ ದುಡ್ಡು ಅವಶ್ಯಕತೆ ಇದೆ. Maybe I can divert myself, ನಾನು ಚೇಂಜ್ ಮಾಡ್ಕೋತೀನಿ ಅಂತ ನೀವು ಈ ಡಿಸಿಷನ್ ತಗೋತೀರಾ, ಇಲ್ಲ ದುಡ್ಡು ಎಷ್ಟು ಕೊಟ್ಟರು ಪರವಾಗಿಲ್ಲ, ನಾನೊಂದು ಗೋಲ್ ಇಟ್ಕೊಂಡು ಬಂದಿದ್ದೀನಿ, ಅಲ್ಲಿಗೆ ಹೋಗ್ತೀನಿ ಎನ್ನುವುದು ನೀವು ಡೈವರ್ಟ್ ಆಗ್ತಾ ಹೋಗ್ತೀರಾ. ಅಷ್ಟೇ ಕ್ವಶನ್ ಇದ್ದಿದ್ದು. They are chosen like ದುಡ್ಡು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ದುಡ್ಡು ಅವಶ್ಯಕತೆ ಇದೆ, ಬಟ್ ಮೋರ್ ದನ್ this ಅದು ಅಷ್ಟು ಕಂಪೇರ್ ಮಾಡಿದಾಗ ಅದಕ್ಕೆ ದೊಡ್ಡದಲ್ಲ ಅಂತ ಅವ್ರು ಡಿಸೈಡ್ ಮಾಡಿದ್ರು. That's a question with road. ಅದು ನಮ್ದು ಯಾವುದು ಕನ್ವಿಕ್ಷನ್ ಯಾವುದೂ ಅಲ್ಲ, ಇದು ಸರಿನಾ ತಪ್ಪದು ಏನೂ ಅಲ್ಲ. ಒಂದು ಕ್ವಶನ್ ಕೇಳಿದ್ವಿ, ನೀವು ಏನು ಗುರಿ ಇಟ್ಕೊಂಡು ಬಂದಿರಲ್ಲ ಅದಕ್ಕೆ ನೀವು ಸ್ಟಿಕ್ ಆನ್ ಆಗ್ತೀರಾ, or you going to divert yourself.
Because that's a format. But ಇಲ್ಲಿ ವ್ಯಕ್ತಿತ್ವ ಅನ್ನೋದು ಬಂತಲ್ಲ.
It's format ಅಂತ ಏನೂ ಇಲ್ಲ ಮ್ಯಾಮ್. ಅಂದ್ರೆ ಇವಾಗ ಬಿಗ್ ಬಾಸಲ್ಲಿ ಇದೇ ಫಾರ್ಮೆಟ್ ಅಂತ ಏನೂ ಇಲ್ಲ. ಅದಕ್ಕೆ ಬೇಸಿಕ್ ರೂಲ್ಸ್ ಒಂದು ಇರುತ್ತೆ. ಅಂದ್ರೆ ಇದೆಲ್ಲ ಮಾಡಬಾರ್ದು ಅಂತ ಒಂದು ರೂಲ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಫೋನ್ ಯೂಸ್ ಮಾಡೋಂಗಿಲ್ಲ, ಆಚೆ ಹೋಗಂಗಿಲ್ಲ ಅನ್ನೋ ಥರ ಒಂದು ಬೇಸಿಕ್ ಆಗಿ ಒಂದು ಕೋರ್ ಫಾರ್ಮೆಟ್ಸ್, ಒಂದು ಕೋರ್ ರೂಲ್ಸ್ ಇರುತ್ತೆ. ಅದನ್ನ ಇಟ್ಕೊಂಡು ನೀವು ಹೆಂಗ್ ಬೇಕಾದ್ರೆ ಅದನ್ನು ಮಾಡ್ಬೋದು. That's free flow format. ಅಂದರೆ ನೀವು ಅದರಲ್ಲಿ ದುಡ್ಡು ಇಟ್ಕೊಂಡು ಮಾಡಲೇಬೇಕು ಅಂತಲ್ಲ. ಬಟ್ ಅಂದರೆ ಇವಾಗ ಈ ಸಲ ತಮಿಳಲ್ಲಿ ಕೂಡ ಮಾಡಿದ್ದಾರೆ, ದುಡ್ಡು ಇಟ್ಕೊಂಡು, ಅಂದರೆ ಇಡೀ ವಾರ ಮಾಡಿದ್ದಾರೆ. That is very new. ನೀವು ಅದನ್ನು ಹೆಂಗ್ ಬೇಕಾದ್ರೆ ಕ್ರಿಯೇಟಿವ್ ಆಗಿ ನೀವು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. That's a narrative. So ನಾವು ಒಂದು ಕತೆ ಹೇಳ್ತೀವಿ, ಅದನ್ನು ರಿಯಲ್ ಇನ್ಸಿಡೆಂಟ್ ಮೂಲಕ ಹೇಳ್ತೀವಲ್ವ. ಹಿಂಗೆ ಹೋದರೆ ಹೆಂಗಾಗುತ್ತೆ ಅನ್ನೋದು ಅಷ್ಟೇ ವಿಷಯ ಇರೋದು. ನಾವೇನು ಮಾಡಿದ್ವಿ, ನಮ್ಮ ಅಪ್ರೋಚ್ ಇದ್ದಿದ್ದು, ನಾವೊಂದು ಕ್ವಶನ್ನ ಥ್ರೋ ಮಾಡಿದ್ವಿ. ನಿಮ್ಮ ಗುರಿ ಇಟ್ಕೊಂಡು ಬಂದಿದ್ದೀರಲ್ಲ, ನಿಮ್ಮ ಗುರಿ ಡೈವರ್ಟ್ ಮಾಡೋಕ್ಕೆ ನಾನೊಂದು ಡೈವರ್ಷನ್ ಕೊಡ್ತೀನಿ, ಒಂದು ಹರ್ಡಲ್ಸ್ ಕೊಡ್ತೀನಿ. ನೀವು ಡಿಸ್ಟ್ರಾಕ್ಟ್ ಆಗ್ತೀರಾ, ಇಲ್ಲ ಅಂದರೆ ನಾನು ಡಿಸ್ಟ್ರಾಕ್ಟ್ ಆಗಲ್ಲ, ನನ್ನ ಗುರಿ ಇಟ್ಕೊಂಡು ಹೋಗ್ತೀನಿ ಅಂತ ಇರುತ್ತೆ. That is also ವ್ಯಕ್ತಿತ್ವ ಅಲ್ವಾ? ನೀವು ಹೆಂಗ್ ಬೇಕಾದ್ರೆ ತಗೋಬೋದು, ಅದನ್ನ ನೀವು ನೋಡ್ತೀರಾ ಅಂದಮೇಲೆ. ಅವ್ರು ಆ ಕ್ವಶನ್ಗೆ ನೋ ಅಂತ ಹೇಳಿದ್ರು. ಅದು ಒಂದು ಸೆಗ್ಮೆಂಟ್ ಅಷ್ಟೇ. That's to disturb them. They didn't get disturb. That's answer.